ಸಮಸ್ತ ಕರ್ನಾಟಕದ ಜನತೆಗೆ ನಮಸ್ಕಾರ. ನಾನು ನಿಮ್ಮ D V G voice Kariyappa. ಈ ವರದಿಯನ್ನು ನಿಮಗೆ ತಿಳಿಸುವ ಉದ್ದೇಶ ಏನು ಅಂತ ಹೇಳಿದ್ರೆ, ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಬಿಳಿಚೋಡು ಹೋಬಳಿ ಗ್ರಾಮ ಪಂಚಾಯಿತಿಯ ವಿಚಾರವನ್ನು ಸಂಕ್ಷಿಪ್ತವಾಗಿ ಈ ಹಿಂದೆ ನಾನು ಎಲ್ಲ ವಿಡಿಯೋಗಳಲ್ಲೂ ತಿಳಿಸಿದ್ದೀನಿ. ಆದರೆ ಇವತ್ತು ನಿಮಗೆ ಈ ವರದಿಯನ್ನು ಮುಟ್ಟಿಸೋ ಕಾರಣ ಏನಪ್ಪ ಅಂತ ಹೇಳಿದರೆ, ನಾವು ಆ P D O, E O, C E O ಇವರೆಲ್ಲ ಡಿಪಾರ್ಟ್ಮೆಂಟ್ಗಿಂತ ಡಿಪಾರ್ಟ್ಮೆಂಟ್ ಎಡ್ಡಿರ್ತಕ್ಕಂಥ ಅಧಿಕಾರಿಗಳು. ಈ ಅಧಿಕಾರಿಗಳು ಏನು ಮಾಡಬೇಕಾಗಿತ್ತೋ ಅದನ್ನು ಬಿಟ್ಟು ಇನ್ನು ಉಳಿದದ್ದನ್ನು ಎಲ್ಲದನ್ನೂ ಮಾಡ್ತಾ ಇದ್ದಾರೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಸರ್ಕಾರಿ ಜಾಗ ಸರ್ಕಾರಿ ಜಾಗ ಅಂತ ಹೇಳಿದರೆ ಪಬ್ಲಿಕ್, ಜನಸಾಮಾನ್ಯರಿಗೆ ಸಿಗಬೇಕಾಗಿರ್ತಕ್ಕಂಥ ಜಾಗವನ್ನು ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ರಾಜಕಾರಣಿಗಳಿಗೆ ಬಕೀಟ್ ಹಿಡಿಯುವಂಥ ವ್ಯಕ್ತಿಗಳು ಅಂತ ಆ ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮಸ್ಥರು ತಿಳಿಸಿದರು. ಹಾಗಾಗಿ ಸುಮಾರು ಎಪ್ಪತ್ತು ವರ್ಷಗಳ ಕಾಲದಿಂದಲೂ ಆಳ್ವಿಕೆ ಮಾಡ್ಕೊಂಡು ಬಂದಿರತಕ್ಕಂಥ ಪರಮೇಶ್, ಕೊಟ್ರೇಶ್ ಹಾಗೂ ಪ್ರಕಾಶ್ ಎಂಬುವ ಮೂವರು ಅಣ್ಣ ತಮ್ಮಂದಿರು, ಶೆಟ್ಟರ ಮನೆತನ, ಬಿಳಿಚೋಡಿನ ಶೆಟ್ಟರ ಮನೆತನದವರು, ಸುಮಾರು ಹನ್ನೆರಡು ಗುಂಟೆ ಜಮೀನನ್ನು ಅಥವಾ ಹನ್ನೆರಡು ಗುಂಟೆ ಆಸ್ತಿಯನ್ನು ಭೂ ಕಬಳಿಕೆ ಮಾಡಿದ್ದಾರೆ. ಇವರಿಗೆ ಸರ್ಕಾರ ಅಂದರೆ ಈ ಅಧಿಕಾರಿಗಳು, ನಾ ಏನು ಹೇಳ್ತಿದ್ದೀನಿ, ಪಿ ಡಿ ಒದವ್ರ ಬಗ್ಗೆ ನಾನೇನು ಹೇಳಲ್ಲ. ಯಾಕೆ ಅಂತ ಹೇಳಿದರೆ ಪಿ ಡಿ ಒದವರು ನಮಗೆ ಫುಲ್ ಸಾಥ್ ಕೊಟ್ಟಿದ್ದಾರೆ. ಅದನ್ನು ಬಿಟ್ಬಿಟ್ಟು ನಾನು ಪಿ ಡಿ ಒದರ ಮೇಲೆ ಏನೂ ಹೇಳಲ್ಲ. ಇ ಒ ಇ ಒ ಇ ಒ ಕೆಲಸ ಏನು? ಇಡೀ ತಾಲೂಕನ್ನೇ ಕಂಟ್ರೋಲ್ನಲ್ಲಿ ಇಟ್ಕೋಬೇಕಾಗಿರ್ತಕ್ಕಂಥ ವ್ಯಕ್ತಿ. ಸಿ ಇ ಒ ಅಂತ ಹೇಳಿದ್ರೆ ಇಡೀ ಜಿಲ್ಲೆಯನ್ನೇ ಕಂಟ್ರೋಲ್ನಾಗ ಇಟ್ಕೋಬೇಕಾಗಿರ್ತಕ್ಕಂಥ ವ್ಯಕ್ತಿ. ಆದರೆ ಇವರೆಲ್ಲ ಅವರವರ ಕೆಲಸಗಳಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಸರ್ಕಾರ ಮಾಡುವಂಥ ಕೆಲಸ, ನಾವೊಬ್ಬ ವರದಿಗಾರನಾಗಿ ಅಲ್ಲಿನ ವಿಚಾರಗಳನ್ನೆಲ್ಲ ತಿಳ್ಕೊಂಡು ಕಾನೂನು ಪ್ರಕಾರವಾಗಿ ಸುಮಾರು ಐದು ತಿಂಗಳುಗಳ ಕಾಲ ನೈಜ ನಾಯಕ ಬೇಡರ ಪಡೆಯ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಜಯ್ ಕುಮಾರ್ ಅಥವಾ ಅಜಯ್ ಮದಕರಿ ಅವರು, ಬಿಳಿಚೋಡು ಗ್ರಾಮದವರು, ಅವರು ಸಹ ನಮಗೆ ಸಪೋರ್ಟಿ ನಿಂತ್ಕೊಂಡು ಬಿಳಿಚೋಡು ಗ್ರಾಮದಲ್ಲಿರ್ತಕ್ಕಂಥ ಕೆಲವು ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಸಹ ಸಾಥ್ ಕೊಟ್ಟರು ಸಮೇತ ಅಧಿಕಾರಿಗಳು ಅದರ ಬಗ್ಗೆ ತಲೆ ಕೆಡಿಸ್ಕೊಂತ ಇಲ್ಲ. ಸರ್ಕಾರಿ ಕೆಲಸದಲ್ಲಿರ್ತಕ್ಕಂಥ ವ್ಯಕ್ತಿಗಳೇ ಸರ್ಕಾರದ ಜಮೀನನ್ನು ಉಳಿಸ್ಕೊಳಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ ನೋಡಿ, ನಾವು ಸರ್ವೇದವ್ರಿಗೆ ಹೇಳಿದ್ವಿ. ಸರ್ವೇದವ್ರು ಹುಸೇನ್ ಅಂತ ಬರ್ತಾರೆ, ಜಗಳೂರು ತಾಲೂಕ್ ಸರ್ವೆ ಹುಸೇನ್ ಅವರು. ಅವ್ರಿಗೆ ಅರ್ಜಿ ಕೊಟ್ಟು ಅಲ್ಲಿಂದ ಬಂದು ಅಳತೆ ಮಾಡಿ, ಹದುಬಸ್ತು ಮಾಡಿ, ಆಕಾರಬಂದಿ ಮಾಡಿ, ಕಲ್ಲುಗೂಟಗಳನ್ನೆಲ್ಲ ಇಟ್ಟು ಕಲ್ಲುಗೂಟಗಳನ್ನಿಟ್ಟು ಆ ಪಕ್ಕದಲ್ಲಿ ಪೂರ್ತಿ ನಿಮಗೆ ವಿಡಿಯೋ ಇದೆ ನೋಡಿ.
ಪೂರ್ತಿ ಸ್ಕೆಚ್ ಕಾಪಿ ಪ್ರಕಾರವಾಗಿ ಹದ್ದುಬಸ್ತನ್ನ ಗ್ರಾಮ ಠಾಣೆ ಕೊಡಿಸ್ಬಿಟ್ಟಿದೀವಿ. ಆದ್ರೂ ಸಮೇತ ನೋಡಿ, ಆ ವ್ಯಕ್ತಿ ಅಧಿಕಾರಿಗಳನ್ನು ಯಾವ ರೀತಿ ಕಂಟ್ರೋಲ್ನಲ್ಲಿ ಇಟ್ಕೊಂಡಿರ್ಬೋದು? ದುಡ್ಡಿಗೆ ಸೇಲ್ ಆಗಿದಾರಾ ಅಥವಾ ರಾಜಕಾರಣಿಗಳ ಹೇಳಿಕೆಗೆ ಸೇಲ್ ಆಗಿದಾರಾ ಅಥವಾ ಕಾನೂನಲ್ಲಿ ಇರೋದೇ ಈ ರೀತಿನ? ಈ ರೀತಿ ಕಾನೂನು ಇತ್ತು ಅಂದ್ರೆ ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಮನೆ ಕಟ್ಕೊಂಡ್ರು ಕೇಳೋ ಪರಿಸ್ಥಿತಿ ಇರಲಿಲ್ಲ. ಯಾಕೆ ಗ್ರಾಮ ಠಾಣೆ ಹೊರಗೆ ಗ್ರಾಮ ಠಾಣೆ ಒಳಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಇಂಥ ಕ್ರಿಮಿಕೀಟಗಳು ಜಾಸ್ತಿ ಇದಾವೆ ಅನ್ನೋ ಒಂದು ಉದ್ದೇಶದಿಂದಲೇ ಗ್ರಾಮ ಠಾಣ ಅಂತ ಮಾಡ್ತಾರೆ. ಇದನ್ನ ನಾವು ವರದಿ ಮಾಡಿದ್ರು ಸಮೇತ ಅವರಿಗೆ ಶಿಕ್ಷೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ನಾವು ಭೂ ಕಬಳಿಕೆ ನ್ಯಾಯಾಲಯಕ್ಕೆ ಹೋದ್ರೆ ಇವರಷ್ಟು ಜೈಲ್ ಪಾಲಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಅಲ್ಲಲ್ಲ, ಲೈನಿಗೆ ಲೈನಿಗೆ ಈ ಕಡೆ ಸೈಡಿಗೆ.
ಎಲ್ಲರಿಗೂ ನಮಸ್ಕಾರ.
ಅಲ್ಲಲ್ಲ, ಲೈನಿಗೆ ಲೈನಿಗೆ ಈ ಕಡೆ ಸೈಡಿಗೆ. ಗ್ರಾಮ ಠಾಣ ಅಲ್ಲಿಂದ ಒಳ ಬರುತ್ತೆ. ಇವರ ಪಿ ಡಿ ಒ ಫಸ್ಟ್ ಇರ್ತಕ್ಕಂಥವ್ರು, ಆ ಕಡೆ ಪಕ್ಕದಲ್ಲಿರ್ತಕ್ಕಂಥವ್ರು ಸರ್ವೆ ಹುಸೇನ್ ಅಂತ ಬಹಳ ಚೆನ್ನಾಗಿ ಸ್ಪಂದಿಸಿದ್ರು. ಪಿ ಡಿ ಒದರೆ ಜೆ ಸಿ ಬಿ ತರಿಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಊರಿನ ಗ್ರಾಮಸ್ಥರು ಸಹ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೋಡಿ, ಊರಲ್ಲಿರ್ತಕ್ಕಂಥ ಗಲೀಜು ಇಲ್ಲೇ ಇದೆ. ಗ್ರಾಮ ಠಾಣದಲ್ಲಿ ಇರಬೇಕಾಗಿರ್ತಕ್ಕಂಥ ಜಾಗ ಎಷ್ಟು ಆ ಒಂದು ಅಸಹ್ಯ ಸ್ಥಿತಿಯಲ್ಲಿ ಇಟ್ಕೊಂಡಿದ್ದಾರೆ ತುರ್ಚ್ಕ ಬಿಳಿಚೋಡಲ್ಲಿರ್ತಕ್ಕಂಥ ಜನ.
ಇಪ್ಪಟ್ಟಿಂದ ಅಲ್ಲ, ಇನ್ಮೇ ಇನ್ಮೇಲಿಂದ ಯಾರು ತಿನ್ನಂಗಿಲ್ಲ, ಎಲ್ಲ ಪಂಚಾಯತಿಗೆ ಹೋಗ್ಬೇಕು. ಇನ್ ಮುಂದೆ ಎಲ್ಲ ಪಂಚಾಯತಿ ಹೋಗೋದೇ.
ಕೆಲಸ ಮಾಡಿದಿರಿ, ಇದು ಪೂರ ಇದಾಗತ್ತಂಕಣ.
ಯಾವ ಪಿಡಿಒ ಕೈ ಹಾಕಿದ್ದಿಲ್ಲ ಈ ಜಾಗಕ್ಕೆ, ಎಂತೆಂಥವ್ರು ಬಂದ್ರು ಕೈ ಹಾಕಿದ್ದಿಲ್ಲ.
ಈಗ ಪೂರ
ಇರ್ತೀವಿ, ಇಲ್ಲೇ ಇರ್ತೀವಿ.
ಅಲ್ಲ, ನೀವಿದ್ರೆ ಕೆಲಸ ಆಕತೆ, ಇಲ್ಲಿ ಯಾರ ಕೈಲಾಗಲ್ಲ.
ಬಂದಕ್ಕೆ ಸಾರ್ಥಕ ಆಯ್ತು ಇಲ್ಲಿ ಹೆಸರು ಮಾಡ್ಬೇಕು ಸರ್.
ಅದೊಂದ್ ಏನ್ ಮಾಡ್ತೀರಿ? ಆ ಮಳಿಗೆ ಬಾಡಿಗೆ ತಿಂತಾರೆ.